Karnataka ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಆಶಾ ಕಾರ್ಯಕರ್ತೆಯರಿಗೆ ಒಂದು ಬಂಪರ್ ಗಿಫ್ಟನ್ನು ರಾಜ್ಯ ಸರ್ಕಾರ ನೀಡಿದೆ. ಬಸರಿ ಬಾಣ್ತಿಯರು ಹಾಗೂ ನವಜಾತ ಶಿಶುಗಳ ಮಕ್ಕಳ ಆರೋಗ್ಯವನ್ನು ಕಾಪಾಡುವಂಥ ಕೆಲಸವನ್ನು ಮಾಡುವಂತಹ ಆಶಾ ಕಾರ್ಯಕರ್ತೆಯರಿಗೆ ಹೆಚ್ಚುವರಿಯಾಗಿ ಒಂದು ಸಾವಿರ ರೂಪಾಯಿಯನ್ನು ಕೊಡುವ ಘೋಷಣೆಯನ್ನು ರಾಜ್ಯ ಸರ್ಕಾರ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಶುಕ್ರವಾರ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಈ ಘೋಷಣೆಯನ್ನು, ಮಹತ್ವದ ಘೋಷಣೆಯನ್ನು ಮಾಡಿದ್ದಾರೆ. ಆಶಾ ಕಾರ್ಯಕರ್ತೆಯರಿಗೆ ಹೆಚ್ಚುವರಿಯಾಗಿ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ವಿತರಣೆ ಮಾಡುವ ಬಗ್ಗೆ ಮಹತ್ವದ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಈ ನಿರ್ಧಾರದಿಂದಾಗಿ ಎಷ್ಟೋ ದಿನಗಳಿಂದ ನಮಗೆ ಗೌರವಧನವನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದಂತಹ ಆಶಾ ಕಾರ್ಯಕರ್ತರಿಗೆ ಒಂದು ಸಣ್ಣ ಒಂದು ರಿಲೀಫ್ ಅಂತಲೇ ಹೇಳ್ಬೋದು. ಆದರೆ ಆಶಾ ಕಾರ್ಯಕರ್ತರ ಬೇಡಿಕೆಗಳು ಬೇರೆಯೇ ಇದೆ. ಒಂದು ಸಾವಿರ ಹೆಚ್ಚಳದಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಹಗಲು ರಾತ್ರಿ ಎನ್ನದೇ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಮಕ್ಕಳು, ಬಸರಿಯರು ಹಾಗೂ ಬಾಣತಿಯರ ಆರೋಗ್ಯವನ್ನು ಕಾಪಾಡುವಂತಹ ಮಹತ್ವದ ಕೆಲಸವನ್ನು ಮಾಡುವಂಥ ಆಶಾ ಕಾರ್ಯಕರ್ತೆಯರಿಗನ್ನ ಕೂಡ ನಿಶ್ಚಿತ ಸಂಬಳವನ್ನು ನಿಗದಿ ಮಾಡಬೇಕು. ಅವರಿಗೆ ಪಿಂಚಣಿ ಸೌಲಭ್ಯಗಳನ್ನು ಕೊಡಬೇಕು, ಆರೋಗ್ಯ ಸೌಲಭ್ಯಗಳನ್ನು ಕೊಡಬೇಕು, ಉಚಿತ ವೈದ್ಯಕೀಯ ಚಿಕಿತ್ಸಾ ವ್ಯವಸ್ಥೆಯನ್ನು, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ಕೊಡಬೇಕು. ಅವರನ್ನು ಕೂಡ ಒಬ್ಬರು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು. ಅಥವಾ ಆಶಾ ಕಾರ್ಯಕರ್ತೆಯರನ್ನು ಇ ಪಿ ಎಫ್ ಒ ವ್ಯಾಪ್ತಿಗಾದರೂ ತರಬೇಕು. ನಿಮಗೆ ಉದಾಹರಣೆಗೆ ಹೇಳ್ಬೋದು ಸ್ನೇಹಿತರೆ, ಒಬ್ಬ ಇ ಪಿ ಎಫ್ ಒ ಕಾರ್ಮಿಕರಿಗೆ ಸ್ಕಿಲ್ಲು ಅನ್ಸ್ಕಿಲ್ ಅಂತ ಬರುತ್ತೆ. ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ಸ್ಕಿಲ್ ಇರೋರಿಗೆ ಎಷ್ಟು ಸಂಬಳ ಇರುತ್ತೆ, ಅನ್ಸ್ಕಿಲ್ ಇರೋರಿಗೆ ಎಷ್ಟು ಸಂಬಳ ಇರುತ್ತೆ ಅಂತ. ಸ್ಕಿಲ್ ಇರೋರಿಗೆ ಸಾವಿರದ ಇನ್ನೂರರಿಂದ ಸಾವಿರದ ಮುನ್ನೂರು ರೂಪಾಯಿವರೆಗೂ ಡೈಲಿ ಸ್ಯಾಲ್ರಿ ಇದೆ. ಅನ್ಸ್ಕಿಲ್ ಇದ್ದರೆ ಎಂಟುನೂರು ರೂಪಾಯಿ ಇದೆ. ಆದರೆ ಆಶಾ ಕಾರ್ಯಕರ್ತರಿಗೆ ಸಿಗೋದೆಷ್ಟು? ಕೇವಲ ಕಡಿಮೆ ಕಡಿಮೆ. ಆಶಾ ಕಾರ್ಯಕರ್ತರಿಗೆ ಹೆಚ್ಚುವರಿಯಾಗಿ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನು ಘೋಷಣೆ ಮಾಡುವಂಥ ನಿರ್ಧಾರವನ್ನು ರಾಜ್ಯ ಸರ್ಕಾರ ಕೈಗೊಂಡಿದೆ. ಆದರೆ ನಾವು ಏನು ಹೇಳೋದು ಅಂದರೆ, ಆಶಾ ಕಾರ್ಯಕರ್ತರಿಗೆ ಬೇಕಾದ್ರೆ ಟ್ರೈನಿಂಗ್ ಕೊಡಲಿ, ಸರ್ಕಾರಿ ನರ್ಸ್ಗಳ ಸ್ಥಾನಮಾನವನ್ನು ಅವರಿಗೂ ಕೊಡಬೇಕು. ಸರ್ಕಾರಿ ನರ್ಸ್ಗಳಿಗೆ ಏನು ಸಂಬಳವನ್ನು ಕೊಡ್ತಾರೋ ಅದೇ ಸಂಬಳವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಆಶಾ ಕಾರ್ಯಕರ್ತೆಯರನ್ನು ಕೂಡ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವಂಥ ಮಹತ್ವದ ಕೆಲಸವನ್ನು ರಾಜ್ಯ ಸರ್ಕಾರ ಕೈಗೊಳ್ಳಬೇಕು.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿಸ್ಕೊಳ್ಳೋವಂಥ ಆಶಾ ಕಾರ್ಯಕರ್ತರು ಅವರ ವರ್ಕ್ ಲೋಡನ್ನು ಕಡಿಮೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಕೆಲವೊಂದು ಬಾರಿ ಸರ್ಕಾರದ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಕ್ಕೋಸ್ಕರ ದುಬಾರಿ ವೆಚ್ಚದ ಸ್ಮಾರ್ಟ್ಫೋನ್ಗಳನ್ನು ಇವರೇ ಖರೀದಿ ಮಾಡ್ಕೊಂಡು ಇವರೇ ಕೆಲಸ ನಿರ್ವಹಿಸುವಂಥ ಅನಿವಾರ್ಯತೆ ಇದೆ. ಆಶಾ ಕಾರ್ಯಕರ್ತೆಯರಿಗೆ ಸ್ಮಾರ್ಟ್ಫೋನನ್ನು ವಿತರಣೆ ವ್ಯವಸ್ಥೆಯನ್ನು ಮಾಡಬೇಕು. ಈಗ ಹೆಚ್ಚಳ ಆಗಿರುವಂಥ ಒಂದು ಸಾವಿರ ರೂಪಾಯಿ ಸಂಬಳದ ಜೊತೆಯಲ್ಲಿ ಇ ಪಿ ಎಫ್ ಒ ನೌಕರರು ಕಾರ್ಮಿಕರ ಸ್ಥಾನಮಾನವಾಗಲಿ ಅಥವಾ ಸರ್ಕಾರಿ ನೌಕರರ ಸ್ಥಾನಮಾನವಾಗಲಿ ಕೊಡಲಿ, ಸರ್ಕಾರಿ ನರ್ಸ್ಗಳ ಶುಶ್ರೂಷಕಿಯರ ಸ್ಥಾನಮಾನವನ್ನು ಕೊಟ್ಟು ಅವರ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಕೈಗೊಳ್ಳಬೇಕು. ಆಶಾ ಕಾರ್ಯಕರ್ತರಿಗೆ ಈಗ ನೀಡಿರುವಂಥ ಬಂಪರ್ ಗಿಫ್ಟನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ಜೊತೆ ನಾವಿರ್ತೀವಿ. ನಿಮ್ಮ.